ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಥಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ದಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯಾ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಶ್ರೀರಾಮಚಂದ್ರನ ಸೇವೆಗಾಗಿ ಎಲ್ಲ ದಿಕ್ಕುಗಳಿಂದ ಒಗ್ಗೂಡಿದಂತಹ ಸೇನೆಯಲ್ಲಿ ಯಾವ ಯಾವ ಸೇನೆ ಯಾವ ದಿಕ್ಕಿಗೆ ತೆರಳಬೇಕು ಅಂತ ನಿರೂಪಣೆ ಮಾಡ್ತಾ ಪೂರ್ವ ಮತ್ತು ದಕ್ಷಿಣಗಳ ಬಗ್ಗೆ ನಿರೂಪಣೆ ಮಾಡಿ ಈಗ ಪಶ್ಚಿಮದ ದಿಕ್ಕಿನ ಕಡೆಗೆ ಕಪಿಯೋರ್ವನನ್ನ ಕಳುಹಿಸುವ ಮಾತು ಸುಗ್ರೀವ ಆಡ್ತಾ ಇದ್ದಾನೆ. ಪಶ್ಚಿಮಾಂ ದಿಶಂ ಹರಿತ್ ಅನ್ನುವಂತಹ ಒಬ್ಬ ಕಪಿಯನ್ನ ನೆನೆಸಿ ಹೇಳ್ತಾರೆ, ಪಶ್ಚಿಮ ದಿಕ್ಕಿಗೆ ನಿನ್ನ ಪ್ರಯಾಣ ಸಾಗಲಿ, ಅಲ್ಲಿ ಸೀತೆ ಇದ್ದಾಳ ಅನ್ನೋದನ್ನ ನೀನು ಗಮನ ಹರಿಸಿ ನೋಡ್ಬೇಕು. ಯಾಕೆಂದ್ರೆ ಎಂಥ ಜಾಗದಲ್ಲಿ ರಾವಣ ಅವಳನ್ನ ಇರಿಸಬಹುದು ಅನ್ನೋದು ನಮಗೆ ಕಲ್ಪನೆಗೆ ಸಿಗದೇ ಇರುವ ವಿಷಯ. ನಮ್ಮ ತಲೆಯಲ್ಲಿ ಯಾವುದೋ ಒಂದು ದೊಡ್ಡ ಪ್ರಸಿದ್ಧವಾದ ಅವನಿಗೆ ತುಂಬಾ ಒಡನಾಟದಲ್ಲಿ ಹತ್ತಿರ ಇರುವ ಜಾಗದಲ್ಲಿ ಇರಿಸ್ತಾನೆ ಅಂತ ನಾವು ಅಂದುಕೊಂಡ್ರೆ ಅದು ಸುಳ್ಳಾಗುವ ಸಾಧ್ಯತೆಗಳೇ ಹೆಚ್ಚು. ಅವನು ಮಹಾ ಖಿಲಾಡಿ. ಅದರ ಜೊತೆಗೆ ರಾಮ ಸೀತೆಯರ ರಾಮ ಲಕ್ಷ್ಮಣ ತಿಳಿದವನೇ ಆಗಿದ್ದಾನೆ. ಏನ್ ಬೇಕಾದ್ರೂ ನಡೀಬಹುದು ಈ ವ್ಯವಸ್ಥೆಯಲ್ಲಿ. ಅದರಿಂದಾಗಿ ವರುಣನಿಗೆ ಸಂಬಂಧಪಟ್ಟ ದಿಕ್ಕಿನತ್ತ ನೀನು ಸಾಗಬೇಕು ಅಂತ ಹೇಳಿ ಪಶ್ಚಿಮದ ದಿಕ್ಕನ್ನ ಸುಷೇಣ ಅಂತ ಒಬ್ಬ ಕಪಿವೀರ ರಾಮನ ಕೃತ್ಯಕ್ಕಾಗಿ ನೀನು ಪಶ್ಚಿಮದ ದಿಕ್ಕಿನತ್ತ ಹೋಗು ಅಂತ ಹೇಳ್ತಾನೆ. ಭವತಾ ಶ್ವಶುರ ಅಂತ ಸಂಬೋಧನೆ ಮಾಡಿ ಹೇಳ್ತಾನೆ. ಅವನಿಗೆ ಮಾಮ ಆ ಯಾವ ವಿಶೇಷ ಅಂತ ಗೊತ್ತಿಲ್ಲ. ವರುಣಾವತಾರ ಆದ್ರಿಂದಾಗ ಅವನನ್ನು ವರುಣೋಪಮ ಅಂತ ಗುರುತಿಸ್ತಾರೆ. ಸುಷೇಣ ವರುಣನ ಅವತಾರ. ಅವನಿಗೆ ಹೇಳ್ತಾರೆ, ನೀನು ಪಶ್ಚಿಮದ ದಿಕ್ಕಿನ ಕಡೆಗೆ ಸಾಗಬೇಕು. ಮುಂದೆ ಅದೇ ವೈದ್ಯ, ಈ ಕಪಿಲೋಕದ ವೈದ್ಯನಾಗಿ ಮುಂದೆ ಗಂಧಮಾದನದ ಸಂಜೀವಿನಿಯನ್ನ ಅರೆದು ಹಾಕುವವ. ಆ ನಿನ್ನ ಬಂಧುಗಳಿಗೆ ನೀನು ಹೇಗೆ ಸೇವೆ ಮಾಡ್ತೀಯೋ ಹಾಗೆ ರಾಮಚಂದ್ರ ನಮ್ಮ ಬಂಧು ಆದ್ರಿಂದಾಗಿ ಬಂಧುಕೃತ್ಯಂ ಕರ್ತವ್ಯಂ ನಹ, ಬಂಧುಕೃತ್ಯಕ್ಕಾಗಿ ನೀನು ಪಶ್ಚಿಮದ ದಿಕ್ಕಿಗೆ ಹಾಕ್ಸ್ಕೊ ದಿಕ್ಕಿಗೋಸ್ಕರ ಹೋಗ್ಬೇಕು. ಆ ಶ್ವಶುರ ಇದಾನೀಂ, ಆ ಅದು ಸಂಬೋಧನೆ. ಆ ಶ್ವಶುರ ಸುಷೇಣ ವರುಣೋಪಮ ಅಂತ, ವರುಣನಿಗೆ ಸಮಾನನಾದವನೇ ಅಂತ, ಅದು ವರುಣಾವತಾರ ಆದ್ರಿಂದಾಗಿ ಅದು ಮೂರು ಸಂಬೋಧನೆ. ಇದಾನೀಂ ಭವತಾ ಬಂಧುಕೃತ್ಯಂ ನಹ ಕರ್ತವ್ಯಂ, ನಮ್ಮ ಬಂಧುಗಳ ಕರ್ತವ್ಯ ಅನ್ನುವ ಹಾಗೆ ನಮಗೆ ಸೇವೆ ಮಾಡ್ಬೇಕು ನೀನು. ಅದಕ್ಕಾಗಿ ಪಶ್ಚಿಮಾಂ ಪಶ್ಚಿಮ ಪಶ್ಚಿಮದ ಕಡೆಗೆ, ಹರಿತ್ ಅಂದ್ರೆ ದಿಕ್ಕು ಅಂತ ಅರ್ಥ, ಹರಿತ್ ಅನ್ನೋ ಶಬ್ದಕ್ಕೆ ದಿಕ್ ಅಂತ ಅರ್ಥ. ಪಶ್ಚಿಮದ ದಿಕ್ಕನ್ನ ನೀನು ಸೇರ್ಬೇಕು. ಆ ಶ್ರೀ ವೈಷ್ಣವಿಯವರು ಹೇಳಿ, ಯುಕ್ತೇನ ಕಪಿಲಕ್ಷಾಭ್ಯಾಂ
ಯುಕ್ ಯುಕ್ತೇನ ಕಪಿಲಕ್ಷಾಭ್ಯಾಂ ಯುಕ್ತೇನ ಕಪಿಲ ಕಪಿಲಕ್ಷಾಭ್ಯಾಂ
ಗತ್ವಾ ಗತ್ವಾ ವಿಚೀಯತಾಂ
ಗತ್ವಾ ಗತ್ವಾ ವಿಚೀಯತಾಂ ಗತ್ವಾ ಗತ್ವಾ ವಿಚೀಯತಾಂ
ಸೀತಾರಾವಣಗೇಹಂಚ
ಸೀತಾರಾವಣಗೇಹಂ ಚ ಸೀತಾರಾವಣಗೇಹಂ ಚ
ಸ್ವ ಸಮ್ಯಗೇವಾಧುನಾ ತ್ವಯಾ.
ಸಮ್ಯಗೇವಾಧುನಾ ತ್ವಯಾ ಸಮ್ಯಗೇವಾಧುನಾ ತ್ವಯಾ.
ಈಗ ಲಕ್ಷ ಕಪಿದಶ್ ಕಪಿಗಳಷ್ಟು, ಎರಡು ಲಕ್ಷ ಅಂತ ಅರ್ಥ. ಅದು ದ್ವಿತೀಯ ವಿಭಕ್ತಿ ಇರುವುದರಿಂದ ಕಪಿಲಕ್ಷಾಭ್ಯಾಂ, ಎರಡು ಲಕ್ಷ ಕಪಿಗಳನ್ನ ಕೂಡಿಕೊಂಡವನಾಗಿ, ಕಪಿಲಕ್ಷಾಭ್ಯಾಂ ಯುಕ್ತೇನ ಸೀತಾ ರಾವಣಗೇಹಂ ವಿಚೀಯತಾಂ ಗತ್ವಾ ಗತ್ವಾ ವಿಚೀಯತಾಂ. ಕಥಂ ವಿಚೀಯತಾಂ? ಸಮ್ಯಗೇವ ವಿಚೀಯತಾಂ. ಕದಾ ವಿಚೀಯತಾಂ? ಅಧುನೈವ ವಿಚೀಯತಾಂ. ವಿಚೀಯತಾಂ ಅಂದ್ರೆ ಹುಡುಕುವುದು ಅಂತ ಅರ್ಥ. ಆಯಾ ದೇಶಗಳಿಗೆ ಬೇರೆ ಬೇರೆ ಆ ವೈಶಿಷ್ಟ್ಯಗಳಿರ್ತವೆ, ಅದನ್ನು ಹೇಳಿದ್ದಾನೆ ಸುಗ್ರೀವ. ಇಲ್ಲಿ ಸುಗ್ರೀವ ಏನು ರಾವಣನಿಗೆ ಎಲ್ಲಿ ಬೇಕಾದ್ರೂ ಮನೆಗಿರ್ಬೋದು, ಅವನು ಮೊದಲ ಕಪ್ಪು ಹಣದ ಸೃಷ್ಟಿಕರ್ತ ಅನ್ನುವ ಹಾಗೆ ಎಲ್ಲಾ ಕಡೆಗೂ ಅವನ ಮನೆ ಇತ್ತು. ಅವನು ಇಂಥ ಜಾಗದಲ್ಲಿ ಅವನ ಮನೆ ಇಲ್ಲ ಅಂತಿಲ್ಲ. ಪಶ್ಚಿಮದ ದಿಕ್ಕಿನಲ್ಲಿರುವ ಅವನ ಮನೆಯನ್ನು ನೀನು ಹುಡುಕಬೇಕು. ಅಲ್ಲಿ ಸೀತೆ ಇದ್ದಾಳ ಅಂತ ನೋಡಿ ನಿಶ್ಚಯ ಮಾಡ್ಕೊಂಡು ಬರ್ಬೇಕು. ಇದ್ದಾಳೆ ಅಂತಾದ್ರೆ ಇದ್ದಾಳೆ, ಇಲ್ಲ ಅಂತಾದ್ರೆ ಇಲ್ಲ. ಸಮ್ಯಗೇವ ವಿಚೀಯತಾಂ, ಸುಮ್ನೆ ನಿಧಾನಕ್ಕೆ ಹುಡುಕಿದ್ರೆ ಆಗುದಿಲ್ಲ, ಚೆನ್ನಾಗಿ ಹುಡುಕ್ಬೇಕು. ಚೆನ್ನಾಗಿ ಹುಡುಕಿ ಆತನ ಎಲ್ಲ ಕಾರ್ಯಭಾರಗಳ ತಂತ್ರಗಳನ್ನ ನನಗೆ ನೀವು ತಿಳಿಸ್ಬೇಕು ಎಲ್ರು ಕಾಲ ಕಾಲಕ್ಕೆ. ಎಲ್ರಿಗೂ ಈ ಜವಾಬ್ದಾರಿ ಇದೆ, ಯಾರೋ ಒಬ್ಬರಿಗೆ ಹೇಳಿದ್ದಲ್ಲ, ಎಲ್ರಿಗೂ ಅವರವರ ಕರ್ತವ್ಯದಲ್ಲಿ ಈ ಹೊಣೆಗಾರಿಕೆ ತುಂಬಾ ದೊಡ್ಡದಿದೆ. ಅದರದಾಗಿ ಪಶ್ಚಿಮದ ದಿಕ್ಕಿನಲ್ಲಿರುವ ರಾವಣನ ಮನೆಯ ಕಡೆಗೆ ಹೋಗಿ ಸೀತೆ ಇರುವ ಕುರಿತಾದ ಸುದ್ದಿಯನ್ನು ನನಗೆ ಬೇಗನೆ ನೀನು ತಿಳಿಸಬೇಕು ಅಂತ ಎಚ್ಚರಿಸ್ತಾನೆ. ಅದಾದ ಮೇಲೆ ಶುಭ ಅವ್ರು ಹೇಳಿ, ಬಾಹ್ಲೀಕಾದೀನ್ ಕೇಕಯಾದೀನ್. ಇದ್ದೀರಾ? ಸಹನ ಅವ್ರು ಹೇಳಿ. ಗುರುರಾಜ ಹೇಳು. ಬಾಹ್ಲೀಕಾದೀನ್ ಕೇಕಯಾದೀನ್. ಭೂಷಣ ಅವ್ರು ಹೇಳಿ.
ಬಾಹ್ಲೀಕಾದೀನ್ ಕೇಕಯಾದೀನ್ ಬಾಹ್ಲೀಕಾದೀನ್ ಕೇಕಯಾದೀನ್.
ವಿಷಯಾನ್ ಪಟ್ಟಣಾನಿ ಚ
ವಿಷಯಾನ್ ಪಟ್ಟಣಾನಿ ಚ ವಿಷಯಾನ್ ಪಟ್ಟಣಾನಿ ಚ.
ನಾನಾ ವಿಧಾನಿ ಸರಿತಃ
ನಾನಾ ವನಾನಿ ಸರಿತಃ ನಾನಾ ವನಾನಿ ಸರಿತಃ.
ಸಮುದ್ರೋಪಾಂತ ಪರ್ವತಾನ್
ಸಮುದ್ರೋಪಾಂತ ಪರ್ವತಾನ್ ಸಮುದ್ರೋಪಾಂತ ಪರ್ವತಾನ್.
ಇದು ಅಯೋಧ್ಯೆಯ ಮೇಲ್ಭಾಗದ ಅಷ್ಟು ಜಾಗಗಳ ಇನ್ನು ಪೂರ್ವದ ದಿಕ್ಕಿಗೆ ಇರುವಂತಹ ಭಾಗವನ್ನು ಹೇಳ್ತಾ ಇದ್ದಾರೆ. ಬಾಹ್ಲೀಕ ದೇಶ ಅಂದ್ರೆ ಪೂರ್ವ ಪಂಜಾಬು, ಪಶ್ಚಿಮ ಪಂಜಾಬ್ ಎಲ್ಲ ಸೇರಿ ಸಿಂಧೂ ದೇಶದ ಕಣಿವೆಯ ಜಾಗಗಳೆಲ್ಲ. ಅದೇ ಕಂದಹಾರ, ಕೇಕಯ ಕೇಕಯ ಈ ಮೊದಲಾದ ವಿಷಯಾನ್, ವಿಷಯ ಅಂತಂದ್ರೆ ಜನರಿರುವ ಜಾಗ, ಪ್ರದೇಶಗಳು ಅಂತ. ಪಟ್ಟಣಾನಿ, ಹಾಗೆ ಅನೇಕ ಪಟ್ಟಣಗಳಿವೆ. ನಾನಾ ವಿಧಾನಿ ಸರಿತಃ, ನದಿಗಳ ಜಾಗದಲ್ಲೂ ಕೂಡ ಅಡಗಿಸಿಡುವ ಸಾಧ್ಯತೆಗಳಿರ್ತವೆ. ಆದ್ರಿಂದಾಗಿ ನಾನಾ ವನಾನಿ ಸರಿತಃ, ಅನೇಕ ಕಾಡುಗಳು, ಅನೇಕ ನದಿಗಳು. ಅಷ್ಟೇ ಅಲ್ಲ, ಸಮುದ್ರೋಪಾಂತ ಪರ್ವತಾನ್, ಸಮುದ್ರಕ್ಕೆ ಚಾಚಿಕೊಂಡಿರುವ ಪರ್ವತಗಳ ನೆಲೆಗಳಲ್ಲೂ ಕೂಡ ಈ ಸೀತೆಯ ಇರಿಸಿರುವಿಕೆ ಸಾಧ್ಯತೆ ಇರುತ್ತೆ. ಆದ್ರಿಂದಾಗಿ ಸೀತೆಯನ್ನ ಎಲ್ಲಾ ಕಡೆಯಲ್ಲೂ ನೀನು ಹುಡುಕ್ಲೇಬೇಕು ಅಂತ ಎಚ್ಚರಿಸ್ತಾನೆ. ಬಾಹ್ಲೀಕಾದೀನ್ ಬಾಹ್ಲೀಕದ ಪ್ರದೇಶದ ಪ್ರಜೆಗಳ ನಡುವೆ. ಕೇಕಯಾದೀನ್, ಅಲ್ಲಿ ಆದಿ ಶಬ್ದದಿಂದ ಅದರ ಸುತ್ತಲಿನ ಬೇರೆ ಎಲ್ಲ ದೇಶಗಳು ಅಂತ ಅರ್ಥ, ಮ್ಲೇಚ್ಛ ದೇಶಗಳು, ಸುತ್ತಲಿನ ದೇಶಗಳು. ಕೇಕಯ ಅಂದ್ರೆ ಅಲ್ಲಿ ಕಜಕಿಸ್ತಾನ, ತುಜ್ಬೆಕಿಸ್ತಾನ, ಉಮೇನಿಯಾ, ಏನೋ ಸಾವಿರಾರು ಇದೆ. ಅದು ಎಲ್ಲ ದೇಶಗಳನ್ನು ಕೂಡ ಅಲ್ಲಿಯ ಜನರ ನಡುವೆ ಇರುವ ಬೇರೆ ಬೇರೆ ಆ ಪಟ್ಟಣಗಳನ್ನ ಹುಡುಕಿ, ಕಾಡನ್ನು ಹುಡುಕಿ, ನದಿಗಳನ್ನು ಹುಡುಕಿ, ಸಮುದ್ರದ ಭಾಗಕ್ಕೆ ಅಂಟಿಕೊಂಡಿರುವ ಬೆಟ್ಟಗಳ ಸಾಲನ್ನೂ ಕೂಡ ನೀವು ಹುಡುಕಿ ಬರಬೇಕು ಅಂತ ಹೇಳ್ತಾನೆ. ಆ ಸುರಾಷ್ಟ್ರಾನ್ ಸುಬ ಸಭ ಸಹಬಾಹ್ಲೀಕಾನ್ ಶೂರಾನ್ ಭೀಮಾನ್ ತಥೈವ ಚ ರಾಷ್ಟ್ರಾಣಿ ಚ ವಿಶಾಲಾನಿ ಪಟ್ಟಣಾನಿ ತತಸ್ತತ ಸಿಂಧು ಸಾಗರಯೋಶ್ಚೈವ ಸಂಗಮೋ ಯತ್ರ ಪರ್ವತ. ಸಿಂಧು ಮತ್ತೆ ಸಮುದ್ರಕ್ಕೆ ಸೇರುವ ಜಾಗದಲ್ಲಿ ಅನೇಕ ಪರ್ವತಗಳ ಆ ಸಾಲಿದೆ, ಅದನ್ನ ನೀನು ನೋಡಿ ಬರಬೇಕು ಅಂತ ರಾಮಾಯಣದಲ್ಲಿ ಒಂದು ಮಾತನ್ನ ಹೀಗೆ ಸಂಗ್ರಹಿಸಿದ್ದಾರೆ. ಬಾಹ್ಲೀಕಾದೀನ್ ಕೇಕಯಾದೀನ್ ವಿಷಯಾನ್ ಎಲ್ಲವೂ ಕೂಡ ದ್ವಿತೀಯ ವಿಭಕ್ತಿ ಬಹುವಚನ. ಬಾಹ್ಲೀಕಾಹ ಆದಯಃ ಏಷಾಂತೆ, ಕೇಕಯಾಹ ಆದಯಃ ಏಷಾಂತೆ, ವಿಷಯಾನ್ ಬಹುವಚನ, ಪಟ್ಟಣಾನಿ ನಪುಂಸಕಲಿಂಗ ಪ್ರಥಮ ಬಹುವಚನ, ನಾನಾ ವನಾನಿ ನಪುಂಸಕಲಿಂಗ ದ್ವಿತೀಯ ಬಹುವಚನ, ಸರಿತಃ ಸ್ತ್ರೀಲಿಂಗ ಪ್ರಥಮ ದ್ವಿತೀಯ ವಿಭಕ್ತಿ ಬಹುವಚನ, ಸಮುದ್ರೋಪಾಂತ ಪರ್ವತಾನ್ ಅದು ವಿಚೀಯತಾಂ ಅಂತ ಹಿಂದಿದ್ದ ಕನ್ವಯ. ಸಮುದ್ರ ಸಮುದ್ರಸ್ಯ ಆ ಉಪಾಂತಾಹ ಸಮುದ್ರೋಪಾಂತಾಹ, ಸಮುದ್ರೋಪಾಂತಾಶ್ಚ ಪರ್ವತಾಶ್ಚ ಸಮುದ್ರೋಪಾಂತ ಪರ್ವತಾಹ ತಾನ್ ಸಮುದ್ರೋಪಾಂತ ಪರ್ವತಾನ್ ಅಂದ್ರೆ ಸಮುದ್ರದ ಬಲ ಬದಿಯಲ್ಲಿ ಇರುವ ಬೆಟ್ಟಗಳ ಸಾಲು ಅಂತ ಅರ್ಥ. ದೀಪ ಅವರು ಹೇಳಿ. ಅಪಿ ಪಂಚನದಂ ತೀರ್ಥಂ
अपि पञ्चनं तीर्थम् अपि पञ्चनं तीर्थं।
ಕಾಶ್ಮೀರಂ ಪ್ರಾಪ್ಯ ಮೃಗ್ಯತಾಂ
काश्मीरं प्राप्य मृग्यतां काश्मीरं प्राप्य मृग्यताम्।
ಗಾಂಧಾರ ವಿಷಯಂ ಗತ್ವಾ
गान्धारविषयं गत्वा गान्धारविषयं विषयं गत्वा।
ಪಾರಿಯಾತ್ರಂಚ ಪರ್ವತಂ.
पार्यातं पार्यात्रं च पर्वतं पार्यात्रं च पर्वतम्।
ಅಪಿ ಪಂಚನದಂ ತೀರ್ಥಂ.
ಪಂಚನದೀನಾಂ ತೀರ್ಥಂ ಪಂಚ ಪಂಚನದ ತೀರ್ಥಂ. ಸಿಂಧುವಿನ ಕವಲಾಗಿ ಐದು ಪಂಚ ಅಪ್, ಅದೇ ಪಂಜಾಬ. ಪಂಜಾಬ್ ಅಂದ್ರೆ ಐದು ನದಿಗಳಿಂದ ಸೇರಿದ ತೀರ್ಥದ ಜಾಗ ಅಂತ ಅರ್ಥ. ಅದು ಈಗ ಅರ್ಧ ನಮ್ಮ ಹತ್ರ ಇದೆ, ಅರ್ಧ ಆಚೆ ಪಾಕಿಸ್ತಾನದ ಕೈಯಲ್ಲಿದೆ. ಅದೆರಡೂ ಸೇರಿ ಪಂಚನದಿ ಇರುವ ಜಾಗ. ಪಂಚನದಿಗಳ ಪ್ರದೇಶದ ಎಲ್ಲಾ ಜಾಗಗಳಲ್ಲೂ ನೀವು ತೀರ್ಥದ ಕ್ಷೇತ್ರದ ಎಲ್ಲಾ ಭಾಗಗಳಲ್ಲೂ ಸೀತೆಯನ್ನು ಹುಡುಕ್ಬೇಕು. ಅಪಿ ಅಷ್ಟೇ ಅಲ್ಲ, ಪಂಚನದಂ ತೀರ್ಥಂ ಅಷ್ಟೇ ಅಲ್ಲ, ಕಾಶ್ಮೀರಂ, ಕಾಶ್ಮೀರ ದೇಶ ಆಗಲೇ ಅಷ್ಟು ಚೆನ್ನಾಗಿ ಅದು ಪ್ರಸಿದ್ಧಿಗಿತ್ತು ಅಂತ ಗೊತ್ತಾಗುತ್ತೆ. ಕಾಶ್ಮೀರದ ದೇಶವನ್ನ ಕುರಿತು ಹುಡುಕ್ಬೇಕು ನೀವು. ಪ್ರಾಪ್ಯ ಮೃಗ್ಯತಾಂ ಅಷ್ಟೇ ಅಲ್ಲ, ಗಾಂಧಾರ ವಿಷಯಂ, ಗಾಂಧಾರದ ಪ್ರಜೆಗಳ ನಡುವೆ ಎಲ್ಲಿಯಾದ್ರೂ ಸೀತೆಯ ಇರುವಿಕೆಯ ಸಾಧ್ಯತೆ ಇದೆಯೋ? ಸಾಮಾನ್ಯರಂತೆ ಆಕೆಯನ್ನು ಬದುಕಲಿಕ್ಕೆ ಬಿಟ್ಟು ತನ್ನ ಕಾವಲಲ್ಲಿ ಇರಿಸಿಕೊಂಡಿದ್ರೆ ಆಕೆಯನ್ನು ಹುಡುಕ್ಬೇಕು. ಗಾಂಧಾರ ವಿಷಯಾನ್, ಗಾಂಧಾರದ ಪ್ರದೇಶಗಳಲ್ಲಿ ಸೀತೆಯನ್ನು ಹುಡುಕಬೇಕು. ಪಾರಿಯಾತ್ರಂಚ ಪರ್ವತಂ, ಪಾರಿಯಾತ್ರ ಅಂತ ಮತ್ತೊಂದು ಪರ್ವತ ಅದೇ ಭಾಗದಲ್ಲಿರುವಂಥದ್ದು. ಆ ಪರ್ವತದ ಬುಡದಲ್ಲೂ ಕೂಡ ಸೀತೆ ಇದ್ದಾಳ ಅಂತ ಹುಡುಕ್ಬೇಕು. ಕೋಟಿಂ ತತ್ರ ಸಮುದ್ರೇತು ಕಾಂಚನೀಂ ಶತಯೋಜನಂ ದದರ್ಶಾಂ ಸಾರಿ ದುರ್ದರ್ಶಾಂ ಪಾರಿಯಾತ್ರಸ್ಯ ಗತ್ವಾ ದ್ರಕ್ಷತ ವಾನರಾಹ. ಅದರ ವರ್ಣನೆಯನ್ನು ಮಾಡ್ತಾರೆ. ಪಂಚನದ ತೀರ್ಥ ಕಾಶ್ಮೀರದ ಹಾಗೇನೆ ಇನ್ನೊಂದು ಆ ವಿಶಿಷ್ಟವಾದ ಸಾಲಿದೆ. ಆ ಕೋಟಿ ಸಂಖ್ಯೆಯಲ್ಲಿರುವಂತಹ ತೀರ್ಥಗಳ ಭಾಗ, ನೂರು ಯೋಜನದಷ್ಟು ವಿಸ್ತಾರವಾದದ್ದು. ಅದು ಪರ ಪಾರಿಯಾತ್ರ ಅಂತ ಅದರ ಹೆಸರು. ಅದನ್ನು ಹೋಗಿ ನೋಡಿ, ಎಲ್ಲ ಜಾಗದಲ್ಲೂ ಕಣ್ಣು ಬಿಟ್ಟು ಹುಡುಕಿ ಸಿಕ್ಕಿದ ಎಡೆಗಳಲ್ಲೆಲ್ಲ ಸೀತೆಯ ಇರುವಿಕೆಯ ಸಾಧ್ಯತೆಯನ್ನ ಅಲ್ಲಗಳೆಯದಂತೆ ಹುಡುಕಿ ಅಂತ ಹೀಗೆ ಎಚ್ಚರಿಸ್ತಾರೆ. ಅಷ್ಟು ಇವತ್ತಿನ ಚಿಂತನೆ ಸಾಕು. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣ ಅರ್ಪಣಸ್ತು ವಸ್ತು. ಹ ಅಪಿ ಪಂಚನದಮ ಶಬ್ದ ನೋಡಿಬಿಡೋಣ. ಅಪಿ ಅವ್ಯಯ ಪಂಚನದಂ ತೀರ್ಥಂ ದ್ವಿತೀಯ ವಿಭಕ್ತಿ ಏಕವಚನ, ಕಾಶ್ಮೀರಂ ದ್ವಿತೀಯ ವಿಭಕ್ತಿ ಏಕವಚನ, ಪ್ರಾಪ್ಯ ಲೆಪ್ರತ್ಯಂತಮವ್ಯಯಂ ಮೃಗ್ಯತಾಂ ಲೋಟ್ ಪ್ರಥಮ ಏಕ, ಗಾಂಧಾರ ವಿಷಯಂ ದ್ವಿತೀಯ ಏಕ, ಗತ್ವಾ ಕ್ವಾ ಪ್ರತ್ಯಂತಮವ್ಯಯಂ ಪಾರಿಯಾತ್ರಂ ದ್ವಿತೀಯ ಏಕ, ಪರ್ವತಂ ದ್ವಿತೀಯ ಏಕ, ಎಲ್ಲವೂ ಸುಸಂಪನ್ನ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.
ನಮಸ್ತೆ ಆಚಾರ್ಯ. ಆಚಾರ್ಯ, ಬಾಲಿಕ ಇದು ಪಂಜಾಬ್ ದೇಶದಲ್ಲಿ ಅಲ್ವಾ?
ಯಾವುದು?
ಬಾಲಿಕ ಬಾಲಿಕಂದು ಪಂಜಾಬ್ ದೇಶ ತಾನೆ? ಅದು ಬೇರೆ ಮತ್ತೆ ಪಂಚ ಹಾ
ಪಂಜಾಬಿನ ಪಂಜಾಬಿನ ಆಸುಪಾಸು. ನಾವು ಇವತ್ತು ಅದನ್ನ ಎಲ್ಲ ಮಿಕ್ಸ್ ಮಾಡಿ ಹೇಳ್ತೇವೆ.
ಹಾ
ಅದರ ಮೇಲ್ಭಾಗ ಕೆಳಭಾಗ ಎಲ್ಲ ಸೇರಿ ಬಾಹ್ಲೀಕ. ಪಂಚ ಪಂಜಾಬ ಅಂತ ಇಲ್ಲಿ ತೀರ್ಥವನ್ನ ವಿಶೇಷವಾಗಿ ಹೇಳಿದ್ದು.
ಆಮೇಲೆ
ಆ ಬಾಹ್ಲೀಕ ಅಂತ ಅದನ್ನ ಪೂರ್ತಿ ಇಟ್ಟುಕೊಂಡ್ರೆ ಇದು ತೀರ್ಥದ ಜಾಗದಲ್ಲೂ ವಿಶೇಷವಾಗಿ ನೋಡ್ಬೇಕು ಅಂತ ಹೇಳಿದ್ದು.
ಸರಿ. ಆಮೇಲೆ ಪರ್ಯಾಪ್ತಂ ಅಂತ ಹೇಳಿದ್ರಲ್ಲ,
ಅದನ್ನ ಒಂದೇ ಅಂತ ಪರಿಗಣನೆ ಮಾಡಿದ್ರೆ ಒಂದೇ, ಇಲ್ಲಾಂದ್ರೆ ಪಂಜಾಬ ಅನ್ನುವುದು ಬಾಹ್ಲೀಕದ ಒಂದು ಭಾಗ.
ಅಂದ್ರೆ ಅಲ್ಲಿ the greater Punjab ಅಂತ ತಗೋಬೇಕು, ಅದ್ರಲ್ಲಿ ಯಾವ್ದೋ ಒಂದ್ ಸಣ್ಣ ತುಂಡು ಅಂತ.
ಹೌದು ಹೌದು ಹೌದು.
ಆಮೇಲೆ ಪರಿಯ ಪರ್ಯಾತ್ರಂ ಅಂತ ಹೇಳಿದ್ರೆ ಇದು ಕಾಶ್ಮೀರ್ ಹತ್ತತ್ರ ಇದೆ ಇದು ನೋಡೋಣ ಅಂತ.
ಪಾರಿಯಾತ್ರ. ಹೌದು, ಪಾರಿಯಾತ್ರ ಅಂತ ಅದರ ಹೆಸರು.
ಸರಿ ಆಚಾರ್ಯ, ನಮಸ್ತೆ.
ಸರಿ ಸರಿ.